ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪಾ ಅಂತಂದ್ರೆ, ಇನ್ನು ಮುಂದೆ ಪ್ರತಿದಿನ ಪ್ರತಿ ಕ್ಷಣನೂ ಕೂಡ ನಿಮಗೆ ರೇಷನ್ ಕಾರ್ಡ್ ಅಪ್ಲೈ ಮತ್ತೆ ತಿದ್ದುಪಡಿಗೆ ಪ್ರತಿದಿನ ಕೂಡ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಬಟ್ ಆಗುವಂತಹ ಒಂದು ಚಿಕ್ಕ ಸಮಸ್ಯೆ ಇದೆ, ಅದು ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರ್ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ಕೊಂಡಿದ್ದೀರಾ ಮತ್ತೆ ತಿದ್ದುಪಡಿಯನ್ನು ಮಾಡಿಸ್ಕೋಬೇಕು ಅನ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಕೂಡ ಅಂಥವ್ರು ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡ್ತಾ ಹೋಗಿ. ಏನು ಎಂಬ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗಿ. ಗೈಸ್, ನಾನು ಫಸ್ಟ್ ಆಫ್ ಆಲ್ ಹೇಳೋದು ಒಂದೇ, ಈ ವಿಡಿಯೋನ ತುಂಬ ಜನ ನೋಡ್ತೀರಾ, ಬಟ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ತುಂಬ ಜನ ಕಡಿಮೆ ಸಬ್ಸ್ಕ್ರೈಬರ್ನ ಮಾಡ್ಕೊಳ್ತೀರಾ. ಇದೇ ರೀತಿ ಇನ್ಫಾರ್ಮೇಷನ್ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದಾರೆ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗಿ. ಫ್ರೆಂಡ್ಸ್, ನಾನು ಫಸ್ಟ್ ಆಫ್ ಆಲ್ ಹೇಳೋದೇ ಆದರೆ ನಿಮಗೆ ಪ್ರತಿದಿನವೂ ಕೂಡ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಆದರೆ ಬಿಡ್ತಾ ಇದ್ದಾರೆ. ಓಕೆ ಗೈಸ್, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲದೆ ಪ್ರತಿದಿನವೂ ಕೂಡ ವೆಬ್ಸೈಟ್ ಓಪನ್ ಆಗ್ತಾ ಇದೆ. ಬಟ್ ಚಿಕ್ಕ ಸಮಸ್ಯೆ ಏನಪ್ಪ ಅಂತಂದರೆ, ಟೈಮಿಂಗ್ಸ್ ಇರುತ್ತೆ. ಬೆಳಗ್ಗೆ ಒಂದಿಷ್ಟು ಒಂದು ಹತ್ತು ಗಂಟೆಗೆ ಓಪನ್ ಆಗ್ತು ಅಂತಂದರೆ ಸಂಜೆ ನಾಲ್ಕು ಗಂಟೆ ಏಳು ಗಂಟೆ ಗಂಟೆ ಇರುತ್ತೆ ಒಂದೊಂದು ಟೈಮ್. ಇಲ್ಲಾಂದರೆ ಬೆಳಗ್ಗೆ ಮಧ್ಯಾಹ್ನ ನಾ ಎರಡರಿಂದ ನಾ ಸಂಜೆ ನಾಲ್ಕು ಗಂಟೆ ಗಂಟೆ ಇರುತ್ತೆ. ಅಥವಾ ಆದರೆ ಪ್ರತಿದಿನ ಓಪನ್ ಆದರೂ ಕೂಡ ಸರ್ವರ್ ತುಂಬಾ ಡೌನ್ ಇರುತ್ತೆ. ಓಕೆನಾ ಗೈಸ್, ಬೆಳಗ್ಗೆ ಹತ್ತು ಗಂಟೆ ಹತ್ತು ಹತ್ತು ಗಂಟೆಯಿಂದ ಎರಡು ಗಂಟೆ ಗಂಟೆ ಬಿಡ್ತಾರೆ, ಮತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಗಂಟೆ ಬಿಡ್ತಾರೆ. ಕೆಲವೊಂದು ಟೈಮ್ ಬೆಳಗ್ಗೆ ಹತ್ತು ಗಂಟೆ ಶುರುವಾಯಿತು ಅಂದರೆ ಸಂಜೆ ನೈಟ್ ಏಳು ಗಂಟೆ ಗಂಟೆ ಕೂಡ ಬಿಡ್ತಾರೆ. ಕೆಲವೊಂದು ಟೈಮ್ ಈ ರೀತಿ ಸರ್ವರ್ ಇಶ್ಯೂ ಇರುತ್ತೆ. ಆದರೆ ಅಷ್ಟು ಸರ್ವರ್ ಇಶ್ಯೂ ಇರಬೇಕಾದ್ರೆ ತಗೊಳ್ಳೋದು ಎಲ್ಲೋ ಎರಡು ಮೂರು ಮತ್ತೊಂದು ಜನದ ಮಾತ್ರ, ಎಲ್ಲರದು ಕೂಡ ತಗೊಳ್ಳೋದಿಲ್ಲ. ವೆಯ್ಟ್ ಮಾಡಿ, ನಿಮ್ಮ ಲಕ್ ಚೆನ್ನಾಗಿತ್ತು ಅಂದರೆ ಅವತ್ತು ನೀವು ಅಪ್ಲಿಕೇಶನ್ ಅಪ್ರೂವಲ್ ಹಾಕ್ಬೋದು, ಇಲ್ಲ ಅಂದರೆ ಅದು ಕ್ಯಾನ್ಸಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಎತ್ಕೊಳ್ಳೋದಿಲ್ಲ, ಕೆಲವೊಂದು ಟೈಮು ಪೆಂಡಿಂಗಲ್ಲಿ ನಿಂತ್ಕೊಳ್ಳುತ್ತೆ. ಓಕೆನಾ ಗೈಸ್, ಈ ರೀತಿ ಪ್ರಾಬ್ಲಮ್ಸ್ಗಳು ಇರುತ್ತೆ. ಈ ಅದರಿಂದಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದು ಇಷ್ಟೇ. ಕೆಲವೊಂದು ಟೈಮ್ ಬೆಳಗ್ಗೆ ಸರ್ವರ್ ಇದ್ದರೂ ಇರುತ್ತೆ, ನೈಟ್ ಟೈಮ್ ಸರ್ವರ್ ಇಲ್ಲದೆ ಇದ್ದರೂ ಕೂಡ ಇರುತ್ತೆ, ಹೇಳೋದಕ್ಕೆ ಆಗೋದಿಲ್ಲ. ನಿಮ್ಮ ಲಕ್ ಚೆನ್ನಾಗಿತ್ತು ಅಂತಂದರೆ ಹೋಗಿ ಮಾಡಿಸ್ಕೊಳ್ಬೋದು. ಕಾದು ಮಾಡಿಸ್ಕೊಬರ್ತೀನಿ ಅಂದರೆ ನಿಮ್ಮ ಕೈಲಿ ಆಗುವಂಥದ್ದು, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ವೆಯ್ಟ್, ಸರ್ವರ್ ಸಿಗೋ ತನಕ ವೆಯ್ಟ್ ಮಾಡಬೇಕಾಗುತ್ತೆ. ಓಕೆನಾ ಗೈಸ್, ಪ್ರತಿದಿನ ಕೂಡ ಬಿಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಪ್ರತಿದಿನ ಸರ್ವರ್ ವೆಬ್ಸೈಟ್ ಓಪನ್ ಆಗ್ತದೆ, ಸರ್ವರ್ ಕೂಡ ತುಂಬ ಸ್ಲೋ ಇದೆ. ಅದರಿಂದಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ಕಾದು ಮಾಡಿಸ್ಕೊಳ್ತೀನಿ ಅನ್ನೋದು ಆದರೆ ಮಾತ್ರ ಹೋಗಿ ಮಾಡಿಸ್ಕೊಳ್ಳಿ. ಓಕೆನಾ ಗೈಸ್, ವಿಡಿಯೋ ಇಷ್ಟೇ. ಎಲ್ಲೆಲ್ಲಿ ಮಾಡಿಸ್ಬೇಕು ಅಂತ ನೀವು ಕೇಳೋದೇ ಆದರೆ ಕರ್ನಾಟಕ ಒನ್, ಗ್ರಾಮ ಒನ್ ಮತ್ತು ಬಾಪೂಜಿ ಸೇವಾ ಕೇಂದ್ರಗಳು, ಮೈಸೂರು ಒನ್ ಮತ್ತು ಬೆಂಗಳೂರು ಒನ್ ಕೇಂದ್ರಗಳಲ್ಲಿ, ಎಸ್ ಎಸ್ ಸಿ ಕೇಂದ್ರಗಳಲ್ಲೂ ಕೂಡ ಬಿಟ್ಟಿರ್ಬೋದು. ಓಕೆನಾ ಗೈಸ್, ಹೋಗಿ ಅಲ್ಲೂ ಕೂಡ ನೀವು ಮಾಡಿಸ್ಕೋಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಆಲ್ಗೆ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ನನ್ನ ಚಾನಲ್ ಬಗ್ಗೆ ತಿಳಿಸಿ. Love you all, take care, bye friends.